ಸಂಗ್ರಾಮ ದುರ್ಜನ ಸಜ್ಜನ ಸಂಗ್ರಾಮದಲ್ಲಿ.
ಇದೀಗ ತಾನೇ ಗ್ರಾಮಕ್ಕೆ ಆಗಮಿಸಿದಂತ ಪರಮ ಪೂಜ್ಯ ಶ್ರೀ ಶಟಸ್ಥಲ ಬ್ರಹ್ಮ ವೈದ್ಯನಾಥ ಶಿವಲಿಂಗೇಶ್ವರ ಶಿವಾಚಾರ್ಯ ಮಹಾಸ್ವಾಮಿಗಳವರು ಆಗಮಿಸಿದ್ದಾರೆ. ಜೋರಾದ ಚಪ್ಪಾಳೆ ಮೂಲಕ ಪರಮ ಪೂಜ್ಯರನ್ನ ಸದ್ಭಕ್ತರು ಆಗಮಿಸಿಕೊಳ್ಳಬೇಕು.
ದಯಮಾಡಿ ಶಾಂತತೆಯನ್ನು ಕಾಪಾಡಿಕೊಳ್ಳಬೇಕು. ಪೂಜ್ಯರು ಆಗಮಿಸಿದ್ದಾರೆ. ವೈಜನಾಥ ಪಂಗಳು, ವೈಜನಾಥ ಪಂಗಳು ತಾಯಿ ದ್ಯಾಮವ್ವ ತಾಯಿಯ ದರ್ಶನವನ್ನು ಪಡೆದುಕೊಂಡು ನಮಗಳಿಗೆಲ್ಲ ದರ್ಶನ ಭಾಗ್ಯವನ್ನು ಕೊಟ್ಟು ನಮ್ಮ ವೇದಿಕೆಗೆ ಸ್ಪರ್ಶನ ಭಾಗ್ಯವನ್ನು ಕೊಡಲಿರುವ, ನಮಗಳಿಗೆಲ್ಲ ಪ್ರವಚನ ಭಾಗ್ಯವನ್ನು ಕೊಡಲಿರುವ ವೈಜನಾಥ ಅಪ್ಪಂಗಳನ್ನ ಸ್ಮರಣೆ ಮಾಡಿಕೊಂಡು ಇಲ್ಲಿ ಅವರ ಆಶೀರ್ವಾದವನ್ನು ಪಡೆದು ನಾವೆಲ್ಲ ಕೃತಾರ್ಥರಾಗೋಣ. ತಾಯಿ ಘನಗೌರ.
ಇದೀಗ ತಾನೇ ಗ್ರಾಮಕ್ಕೆ ಆಗಮಿಸಿದಂತ ಪರಮ ಪೂಜ್ಯ ಶ್ರೀ ಶಟಸ್ಥಲ ಬ್ರಹ್ಮ ವೈದ್ಯನಾಥ ಶಿವಲಿಂಗೇಶ್ವರ ಶಿವಾಚಾರ್ಯ ಮಹಾಸ್ವಾಮಿಗಳನ್ನ ಸಮಸ್ತ ಗ್ರಾಮದ ಭಕ್ತವೃಂದದ ಪರವಾಗಿ ಸ್ವಾಗತವನ್ನು ಕೋರೋಣ. ಸ್ವಾಗತ, ಸುಸ್ವಾಗತ. ಅದೇ ತರನಾಗಿ ಇಂದಿನ ಈ ಪುರಾಣ ಪ್ರವಚನ ಕಾರ್ಯಕ್ರಮಕ್ಕೆ ಆಗಮಿಸಿದಂತ ತಾಲೂಕಾ ಸಿವಿಲ್ ಗುತ್ತಿಗೆದಾರ ಸಂಘದ ಅಧ್ಯಕ್ಷರು ಹಾಗೂ ಭಾರತ್ ಸೇವಾ ಸಂಸ್ಥೆಯ ಅಧ್ಯಕ್ಷರು ಆದಂತಹ ಶ್ರೀಯುತ ಶ್ರೀಕಾಂತ್ ಗುಂಡಿಗೌಡರವರನ್ನು ಈ ಒಂದು ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಕೋರೋಣ. ಸ್ವಾಗತ, ಸುಸ್ವಾಗತ.
ಅದೇ ತರನಾಗಿ ನಮ್ಮ ಗ್ರಾಮದ ಸರ್ವೋತ್ತಮ ಚಿಂತಕರು ಹಾಗೂ ಮಾಜಿ ಗ್ರಾಮ ಪಂಚಾಯತ್ ಅಧ್ಯಕ್ಷರಾದಂತಹ ಸಂಗಮೇಶಣ್ಣ ದೊಡ್ಡಮನಿಯವರು ಈ ಒಂದು ಕಾರ್ಯಕ್ರಮಕ್ಕೆ ಸ್ವಾಗತ ಕೋರೋಣ. ಸ್ವಾಗತ, ಸುಸ್ವಾಗತ. ಅದೇ ತರನಾಗಿ ನ್ಯಾಯವಾದಿಗಳು ಆದಂತಹ ರಮೇಶ್ ಹಿರಗಪ್ಪನವರು ಸರ್ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದಾರೆ. ಅವರು ಕೂಡ ಸ್ವಾಗತವನ್ನು ಕೋರೋಣ. ಸ್ವಾಗತ, ಸುಸ್ವಾಗತ. ಅದೇ ತರನಾಗಿ ಇನ್ನೋರ್ವ ಮುಖಂಡರು ಆದಂತಹ ಈಶ್ವರಗೌಡರು ಪಾಟೀಲ್ ಅವರು ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ಅವರನ್ನು ಕೂಡ ಈ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಕೋರೋಣ. ಸ್ವಾಗತ, ಸುಸ್ವಾಗತ. ಅದೇ ತರನಾಗಿ ವೇದಿಕೆಯ ಮೇಲೆ ಆಸೀನರಾದಂತಹ ನಮ್ಮ ಗ್ರಾಮದ ಸಮಸ್ತ ಹಿರಿಯರನ್ನು ಸ್ವಾಗತವನ್ನು ಕೋರೋಣ. ಸ್ವಾಗತ, ಸುಸ್ವಾಗತ.
ಜೈ ಮಂಗಲಂ, ಜೈ ನಮಃ ಪಾರ್ವತಿ ಶಿವ ಹರ ಹರ ಮಹಾದೇವ್. ಶ್ರೀ ಅಂಬಾ ಭವಾನಿ ಮಾತಾ ಕಿ, ಶ್ರೀ ದುರ್ಗಾ ಪರಮೇಶ್ವರಿ ಮಾತಾ ಕಿ, ಶ್ರೀ ಗಂಗಾ ಪರಮೇಶ್ವರಿ ಮಾತಾ ಕಿ, ವನಹಳ್ಳಿ ದ್ಯಾಮವ್ವ ತಾಯಿ ಮಾತಾ ಕಿ. ನಮ್ಮಗಳಿಗೆಲ್ಲ ದರ್ಶನ ಭಾಗ್ಯವನ್ನು ಕೊಟ್ಟು, ಈ ನಮ್ಮ ವೇದಿಕೆಗೆ ಸ್ಪರ್ಶನ ಭಾಗ್ಯವನ್ನು ಕೊಟ್ಟು, ನಮಗೆ ಪ್ರವಚನ ಭಾಗ್ಯವನ್ನ ಕೊಡಲಿರುವ ಪೂಜ್ಯರಾಗಿರ್ತಕ್ಕಂಥ ಗಂಜಿಗಟ್ಟಿ ಅಪ್ಪಗಳ ವೈಜನಾಥ ಶಿವಲಿಂಗೇಶ್ವರ ಅವರ ಅಡಿದಾವರೆಗಳಿಗೆ ಭಕ್ತಿಯ ನಮನಗಳನ್ನ ಸಮರ್ಪಿಸಿ, ಈಗ ತಾನೇ ಆಗಮಿಸಿರ್ತಕ್ಕಂಥ ಅತಿಥಿಗಳು, ದಯಮಾಡಿ ಕ್ಷಮಿಸಬೇಕು, ಅವರ ಹೆಸರನ್ನು ಗೊತ್ತಿಲ್ಲ. ಆ ಅತಿಥಿಗಳನ್ನ ಅವರಿಗೂ ವಂದಿಸಿ, ಆತ್ಮೀಯರೇ, ನಮ್ಮ ಪುರಾಣ ಕಾರ್ಯಕ್ರಮ ನಾವು ನೀವೆಲ್ಲ ಪ್ರವೇಶಿಸೋಣ. ತಾಯಿ ಶುಂಭನ ಜೊತೆ ಹೋರಾಡ್ತಕ್ಕಂಥ ಸಂಬಂಧ, ಅದರ ಕುರಿತಾಗಿ ನೋಡ್ತಿದ್ವಿ ನಾವು. ಅವಾಗ ಅಹಂಕಾರದಲ್ಲಿ ಸೊಕ್ಕಿನ ಶುಂಭ ತಾಯಿಯನ್ನ ಪ್ರಶ್ನೆ ಮಾಡ್ತಾರ. ಏನು? ಎಲೆ ಹೆಣ್ಣು, ನೀನ್ ಯಾರು ಅಂತ. ನನ್ನ ತಮ್ಮನ ಕೊಂದಿ, ಚಂಡ ಮುಂಡರನ್ನ ಕೊಂದಿ, ಎಲ್ಲ ನಮ್ಮ ರಾಕ್ಷಸ ಸೈನ್ಯವನ್ನ ಕೊಂದಿ, ಎಲೆ ಹೆಣ್ಣೆ, ನೀನ್ ಯಾರು? ತಾಯಿ ಉತ್ತರ ಕೊಡ್ತಾಳು, ಎಲ್ಲೋ ಅಸುರೇಂದ್ರ, ಕೇಳು, ನಾನು ಯಾರು ಅನ್ನೋದು ಕೇಳು.
ಯಾವ ಜಗತ್ತು ಎಲ್ಲಿ ಹುಟ್ಟುತ್ತದೆಯೋ, ಎಲ್ಲಿ ಇರುತ್ತದೆಯೋ, ಎಲ್ಲಿ ಲಯವನ್ನು ಹೊಂದುತ್ತದೆಯೋ ಅದುವೇ ನಾನು. ಯತೋ ವಾ ಇಮಾನಿ ಭೂತಾನಿ ಜಾಯಂತಿ ಏನ ಜಾತಾನಿ ಜೀವಂತಿ ಯತ್ ಪ್ರಯಂತಿ ಅಭಿಸಂವಿಸಂತಿ ತತ್ ಬ್ರಹ್ಮ ತತ್ ವಿಜ್ಞಾಸಸ್ಯ. ಶ್ರುತಿ ಹೇಳ್ತಕ್ಕಂಥ ಮಾತು. ಯಾವುದರಲ್ಲಿ ಜಗತ್ತು ಹುಟ್ಟುತ್ತದೆಯೋ, ಯಾವುದು ಜಗತ್ತು ಯಾವುದರಲ್ಲಿ ಇರುತ್ತದೆಯೋ, ಯಾವುದರಲ್ಲಿ ಲಯವನ್ನು ಹೊಂದುತ್ತದೆಯೋ ಅದು ಪರಬ್ರಹ್ಮ, ಅದು ಚೈತನ್ಯ, ಅದು ವ್ಯಾಪಕ ಚೈತನ್ಯ, ಅದುವೇ ದೇವಿ. ತಾಯಿ ಮತ್ತು ಶುಂಭನಿಗೆ ಘನಘೋರ ಯುದ್ಧ ನಡೀತೈತಿ. ನಮಗೆಲ್ಲ ಹೇಳಿತಿ, ಶುಂಭ ದೇವಿ ಪುರಾಣದಲ್ಲಿರ್ತಕ್ಕಂಥ ರಾಕ್ಷಸಲ್ಲ, ಯಾರು ಅಂತ ಕೇಳಿದ್ರ ಚಿದಾನಂದ ಅವಧೂತರು ಆ ರಾಕ್ಷಸನನ್ನ ನಾನು ಅಂತಕ್ಕಂತಹ ಯಾವ ಬುದ್ಧಿ ಐತೋ, ಅನಿತ್ಯವಾಗಿರ್ತಕ್ಕಂಥ ಶರೀರಗಳಲ್ಲಿ ನಾನು ಅಂತಕ್ಕಂತಹ ಯಾವ ಅಹಮ್ಮತ್ತು ಐತೋ ಅದಕ್ಕ ಶುಂಭ ಅಂತ ಕರೀತಾರೆ.
ಇಂದಿನ ಪ್ರಸಾದ ಸೇವೆಯನ್ನ ನೆರವೇರಿಸತಕ್ಕಂಥ ಆರೆರೋಣಿಯ ಸದ್ಭಕ್ತರಿಂದ ಪರಮ ಪೂಜ್ಯರ ಸನ್ನಿಧಾನದಲ್ಲಿ ಇಂದಿನ ಕಾರ್ಯಕ್ರಮಕ್ಕೆ ನೆರವೇರಿದಂತ ಮಹಿಳಾ ಸದ್ಭಕ್ತರಿಗೆ ಉಡಿ ತುಂಬ ಹಮ್ಮಿಕೊಂಡಿದ್ದಾರೆ. ಪರಮ ಪೂಜ್ಯರ ಆಶೀರ್ವಾದ ದರ್ಶನ ಆಶೀರ್ವಾದದ ಮೂಲಕ ಆ ಒಂದು ಕಾರ್ಯಕ್ರಮವನ್ನ ಪ್ರಾರಂಭ ಮಾಡಲಿದ್ದಾರೆ. ಪರಮ ಪೂಜ್ಯರ ಆಶೀರ್ವಾದದೊಂದಿಗೆ ಈ ಒಂದು ಕಾರ್ಯಕ್ರಮವನ್ನ ಪ್ರಾರಂಭ ಮಾಡಲಿದ್ದಾರೆ. ಇಂದಿನ ಪ್ರಸಾದ ಸೇವೆಯನ್ನ ನೆರವೇರಿಸಿರ್ತಕ್ಕಂಥ ಅರೆರೋಣಿಯ ಸಮಸ್ತ ಸದ್ಭಕ್ತರು ಗ್ರಾಮದ ಮಹಿಳಾ ಸದ್ಭಕ್ತರಿಗೆ ಉಡಿ ತುಂಬುವ ಕಾರ್ಯಕ್ರಮವನ್ನ ಹಮ್ಮಿಕೊಂಡಿದ್ದಾರೆ. ಪರಮ ಪೂಜ್ಯರ ದರ್ಶನದ ಮೂಲಕ ಆಶೀರ್ವಾದ ಮಾಡುವ ಮೂಲಕ ಈ ಒಂದು ಕಾರ್ಯಕ್ರಮ ಪ್ರಾರಂಭವಾಗಲಿದೆ.
ಅಲ್ಲಿ ದೇವಸ್ಥಾನದ ಒಳಗಡೆ ಆಸೀನರಾದಂತಹ ಮಹಿಳಾ ಸದ್ಭಕ್ತರು ವೇದಿಕೆ ಮುಂಭಾಗಕ್ಕೆ ಬರಬೇಕು. ಎಲ್ಲ ಮಹಿಳಾ ಸದ್ಭಕ್ತರು ವೇದಿಕೆ ಮುಂಭಾಗದಲ್ಲಿ ಆಗಮಿಸಬೇಕು.
ತಾವೆಲ್ಲ ಉಡಿ ತುಂಬುವ ಕಾರ್ಯಕ್ರಮವನ್ನ ನೆರವೇರಿಸುತ್ತಾ ಅಲ್ಲಿ ತಮ್ಮ ಪ್ರಕ್ರಿಯೆ ಶುರು ಇರಲಿ. ನಿಮ್ಮ ಕಿವಿ ಈ ನಮ್ಮ ಪುರಾಣದತ್ತ ಇರಲಿ. ಎರಡೂ ಕೆಲಸ ನಡೀತಿರ್ತೈತೆ, ನಡೀಲಿ. ಅದಕ್ಕ ತಾಯಿಯನ್ನ ಏ ಹೆಣ್ಣೆ ನೀನು ಯಾರು ಅಂದಾಗ ತಾಯಿ ಉತ್ತರ ಕೊಡ್ತಾಳು, ಈ ಜಗತ್ತು ಯಾವುದರಲ್ಲಿ ಹುಟ್ಟಿ ಯಾವುದರಲ್ಲಿ ಇದ್ದು ಯಾವುದರಲ್ಲಿ ಲಯ ಹೊಂದತೈತೋ ಅದುವೇ ನಾನು ಅಂತಕ್ಕಂಥ ಮಾತನ್ನು ಹೇಳ್ತಾಳು. ಅಲ್ಲಿ ಶುಂಭ ಅಂತಕ್ಕಂಥದ್ದು ಯಾರು ಅಂತ ಕೇಳಿದ್ರೆ ಅನಿತ್ಯವಾಗಿರ್ತಕ್ಕಂಥ ಶರೀರಾದಿಗಳಲ್ಲಿ ನಾನು ಅಂತಕ್ಕಂಥ ಯಾವ ಅಹಮಿಕೆ ಐತೋ ಅವನೇ ಶುಂಭ ಅಂತಕ್ಕಂಥ ಮಾತನ್ನು ಹೇಳ್ತಾಳೆ. ಅದಕ್ಕೆ ತೋರ್ತಕ್ಕಂಥ ಜಗತ್ತು ಭಗವಂತನ ಸ್ವರೂಪವೇ. ಅಲ್ಲ ಪ್ರಭುಗಳು ತಮ್ಮ ಒಂದು ವಚನ ಬಹಳ ಅದ್ಭುತವಾಗಿ ಬರೀತಾರೆ. ಮರದೊಳಗನ ಫಲಪುಷ್ಪಗಳು ಮರಕಾಲ ವಶದಲ್ಲಿ ತೋರುವಂತೆ, ಹರನೊಳಗಣ ಕಾಲಕರ್ಮಗಳು ಹರಕಾಲ ವಶದಲ್ಲಿ ತೋರುವವು. ನೋಡ್ರಿ ಎಷ್ಟು ಚೆನ್ನಾಗಿ ವಚನ ಪ್ರಭುದೇವರದ.
ಶಾಂತರೀತವಾಗಿ ಇದೊಂದು ಕಾರ್ಯಕ್ರಮವನ್ನ ನಡೆಸಿಕೊಂಡು ಹೋಗಬೇಕು. ಯಾರು ಕೂಡ ಮಾತನಾಡಬಾರದು.
ಅಲ್ಲಿ ಹೇಳ್ತಾರೋ ಪ್ರಭುದೇವರು, ಮರಕಾಲ ವಶದಲ್ಲಿ ಫಲಪುಷ್ಪಗಳು ತೋರುವಂತೆ ಹರನೊಳಗನ ಕಾಲ ಕರ್ಮಗಳು ಹರಕಾಲ ವಶದಲ್ಲಿ ತೋರುವವು. ಲೀಲೆ ಯಾದೊಡೆ ಉಮಾಪತಿ ಲೀಲೆ ನಿಂದೊಡೆ ಸ್ವಯಂಭು ಗುಹೇಶ್ವರ. ಈ ಜಗತ್ತಿನ ಪ್ರಕ್ರಿಯೆ ಎಲ್ಲಿ ತನಕ ಆಯ್ತೋ ಅಲ್ಲಿ ತನಕ ಜಗತ್ತು.
ಯಾವಾಗ ಈ ಜಗತ್ತಿನ ಕುರಿತಾಗಿ ನನ್ನ ಕುರಿತಾಗಿ ತಿಳಿದಾಗ ಇಲ್ಲಿ ಶುಂಭ ಅಂತಕ್ಕಂಥ ಯಾವ ಅಹಮ್ಮಕ ರಾಕ್ಷಸ, ಆ ರಾಕ್ಷಸನೂ ಇಲ್ಲ, ಈ ಜಗತ್ತೂ ಇಲ್ಲ, ಎಲ್ಲವೂ ತಾಯಿಯಲ್ಲಿ ಐಕ್ಯ ಹೊಂದೋದು. ಅದಕ್ಕ ಅದು 18ನೇ ಅಧ್ಯಾಯ ದೇವಿ ಪುರಾಣದಲ್ಲಿ ದೇವಿಯಲ್ಲಿ ಸಮರಸ ಹೊಂದುವುದನ್ನ ಹೇಳ್ತಾರೆ, ಐಕ್ಯವಾಗುವುದನ್ನ ಹೇಳ್ತಾರೆ. ಚಿದಾನಂದ ಅವಧೂತರು ಜೀವೇಶ್ವರರ ಅಭೇದವನ್ನ ನಿರೂಪಣೆ. ಶರ್ಯಾತಿ ಮಹಾರಾಜ ತನ್ನ ಪರಿವಾರನ ಕರೆದುಕೊಂಡು ಅರಣ್ಯ ಪ್ರದೇಶ ಬರ್ತಾನೋ, ಎಲ್ಲಿ ಚವಣ ಮಹರ್ಷಿಗಳು ತಪಸ್ಸನ್ನ ಆಚರಿಸ್ತಿದ್ರು ಅಲ್ಲಿ ಬಂದ್ರು. ಅವರ ಕುದುರೆ, ಕಾಲಾಳು, ಅವರ ಸಾರಥಿ, ಅವರ ರಾಜ ಪರಿವಾರ ಎಲ್ಲರೂ ಏನ್ ಮಾಡಿದ್ರ, ಒಂದಷ್ಟು ಬಿಸಿಲಾಗಿತ್ತು, ಒಂದು ಗಿಡದ ಕೆಳಗ ವಿಶ್ರಾಂತಿ ಮಾಡೋನು ಅಂದ್ರು. ಅವರು ವಿಶ್ರಾಂತಿ ಮಾಡುವಂತ ಹೊತ್ತಿನೊಳಗ ಶರ್ಯಾತಿ ಮಹಾರಾಜರ 11 ವರ್ಷದ ಹುಡುಗಿ ಸುಕನ್ಯಾ ಅಂತ ಹೇಳಿದ್ರು. ಸತಿ ಸುಕನ್ಯಾ, ಸುಕನ್ಯಾ ಹೆಸರು ನೆನ್ಪಿಡ್ಬೇಕು ನೀವೆಲ್ಲ. ಸುಕನ್ಯಾ ಅಂತಕ್ಕಂತ ಸುಮಾರು 10-11 ವರ್ಷದ ಮಗಳು ಹುಡುಗಿ ಅವ್ರ ಜೊತೆ ಇದ್ರು. ಇವ್ರೇನೋ ಒಂದು 30 ವರ್ಷ 40 ವರ್ಷ ಆದವರು ವಿಶ್ರಾಂತಿ ತಗೊಂಡು ಮಲ್ಕೊಂಡ್ರು. ಸಣ್ಣ ಹುಡುಗಿ ನೋಡಕ್ಕೆ ಕುತೂಹಲ ಹೆಚ್ಚಿರ್ತೈತಿ, ಮಕ್ಕಳ ಚಟುವಟಿಕೆ ಹೆಚ್ಚಿರ್ತೈತಿ ಅವ್ರಿಗೆ. ಆಕೆ ಸುಮ್ಮನೆ ತಿರ್ಗಾಡ್ಕೋತ ಹೋದ್ರು. ಅಲ್ಲಿ ಹೋದಾಗ ಒಂದು ಹುತ್ತಿತ್ತು. ಏನಂತ್ರಿ? ಒಂದು ಹುತ್ತಿತ್ತು. ಆ ಹುತ್ತ ಸಮೀಪ ಬಂದಳು ಸುಕನ್ಯಾ. ಹುತ್ತ ತಿರುಗಾಡಿ ನೋಡಿದ್ರು. ಮಕ್ಕಳಿಗೆ ಕುತೂಹಲ ಇರ್ತೈತಿ, ಯಾವುದ್ರಲ್ಲೆಲ್ಲ ಆಸಕ್ತಿ ಬಹಳ ಮಕ್ಕಳಿಗೆ. ಈಗ ನಮ್ಮ ವಯಸ್ಸಾದಾಗ ಏನಾಗ್ತೈತಿ, ಏ ಬಿಡು ಮಾರ್ರೆ, ಇದ್ದರೆ ಇದ್ದಿರ್ಬೋದು, ಇಷ್ಟ ಬಿಡಂತೈತಿ. ಆದ್ರೆ ಮಕ್ಕಳಿಗೆ ಕುತೂಹಲ ಇರ್ತೈತಿ. ಅವಾಗ ಆ ಸುಕನ್ಯಾ ಏನ್ ಮಾಡಿದಂದ್ರ, ಆ ಹುತ್ತದೊಳಗ ಒಂದೇನೋ ಹೊಳ್ಯಾತಿತ್ತು, ಎರಡು ವಸ್ತು ಹೊಳ್ಯಾತಿದ್ದು. ಲಕ್ಷ ಕೊಟ್ಟು ಹೇಳಿ ನೋಡ್ರಿ. ಅವಾಗ ಸುಮ್ಮನೆ ಎಲ್ಲ ಹುಡುಗಿ ತುರ್ತತನ, ಹುಡುಗ ಹುಡುಗ ಬುದ್ಧಿ ಅಂತಾರ ನೋಡ್ರಿ. ಆಕೆ ಏನ್ ಮಾಡಿದ್ರ, ಒಂದು ಕಡ್ಡಿ ತಗೊಂಡ್ರು. ಕಡ್ಡಿ ತಗೊಂಡ ಎರಡು ಕೈಯ ಕಡ್ಡಿ ಹಿಡ್ಕೊಂಡು ಆ ಹುತ್ತದೊಳಗೆ ಏನೋ ರಂಧ್ರ ಇತ್ತಲ್ಲ, ಆ ರಂಧ್ರದೊಳಗೆ ಏನೋ ಹೊಳ್ಯಾತಿತ್ತಲ್ಲ, ಅದ್ ಏನ್ ನೋಡೋಣ ಅಂತ ತಿಳ್ಕೊಂಡು ಎರಡು ಕಡ್ಡಿ ತಗೊಂಡು ಆ ರಂಧ್ರ ಒಳಗೆ ತುರುಕಿದ್ರು. ಅಲ್ಲಿ ತನಕ ಹುಡುಗಿ ಏನೋ ಗೊತ್ತಿಲ್ಲ, ಪಾಪ ಮುಗ್ಧ ಸುಕನ್ಯಾ, 11 ವರ್ಷ ಹುಡುಗಿ, ತಿಳಿಯಲಾರದ ಮಗಳು. ಕಡ್ಡಿ ತಗೊಂಡು ಚಿಕ್ಕ ಆ ಹುತ್ತದಿಂದ ರಕ್ತ ಧಾರಾಕಾರ ಸುರಿಯಾಕೈತ್ರಿ. ಸುಕನ್ಯಾ ಯಾರಿಗೂ ಏನು ಹೇಳಿಲ್ಲ, ಸುಮ್ಮನೆ ಬಂದ ಕೂತು ಬಿಟ್ರು ಶರ್ಯಾತಿ ಮಹಾರಾಜನ ಹತ್ರ, ಅಪ್ಪನ ಹತ್ರ. ಹೆಂಗ್ ಬಂದ್ ಕೂತ್ರು? ಮಳ್ಳಿ ಹಂಗ, ಏನು ತಿಳಿಲ್ಲ ಹಂಗ, ನಾ ಏನು ಮಾಡಿಲ್ಲ ಅನ್ನೋಂಗ ಬಂದ್ ಕೂತ್ರು ಅಪ್ಪನ ಹತ್ರ. ಅವಾಗ ಶರ್ಯಾತಿ ಮಹಾರಾಜನ ಏನು ಕುದುರೆ, ಕಾಲಾಳು, ಶರ್ಯಾತಿ ಮಹಾರಾಜರೆಲ್ಲ ಇದ್ದಲ್ಲ, ಅವರಿಗೆ ಮಲಮೂತ್ರಾದಿಗಳು ಕಟ್ಟಿಕೊಂಡು ಬಿಟ್ಟು ವಿಸರ್ಜನೆಗಳೆಲ್ಲ ಬಂದಾಗಿಬಿಟ್ಟು ಅವರು.
ಶರ್ಯಾತಿ ಮಹಾರಾಜ ಅಂದ, ಏನೋ ಅನಾಚಾರ ಆಗೈತಿ, ಏನು ಅಚಾತುರ್ಯ ಜರುಗೈತಿ. ನಮಗೆಲ್ಲರಿಗೂ ಈ ವಿಸರ್ಜನೆ ಕಟ್ಕೋಬೇಕಾದ ಯಾರೋ ಮಹಾತ್ಮರಿಗೆ ನೋವಾಗೈತಿ. ಶರಣರು ಹೇಳ್ತಾರೆ ನೋಡ್ರಿ, ಶರಣರ ನೋವೇ ಕೂಡಲ ಸಂಗಮ ದೇವ ನಿನ್ನ ನೋವು. ಮಹಾತ್ಮರಿಗೆ ಅಥವಾ ಶರಣ ಸಂತರಿಗೆ ಏನಾದ್ರೂ ನೀವು ನೋಡಿ ನೋವು ಮಾಡಿದ್ದಾದ್ರ ಅದು ಭಗವಂತನಿಗೆ ನೋವು ಅಂತೈತೆ ನೋಡು. ನಿನ್ನೆ ಮೊನ್ನೆ ನೋಡಿದ್ವಿ ನಾವು, ಯಾವ ಷಣ್ಮುಖ ಬೆಕ್ಕಿನ ಮರಿಗೆ ಒಂದು ಏಟು ಹೊಡೆದಕ್ಕಾಗಿ ಪಾರ್ವತಿ ದೇವಿ ಕೆನ್ನೆ ಮೇಲೆ ಮೂರು ಬೆರಳು ಮೂಡಿದ್ದು ಅನ್ನೋದನ್ನು ನೋಡಿದ್ವಿ ನೀವು. ಸಕಲ ಜೀವ ಜಂತು ಆ ಪರಮೇಶ್ವರನೇ. ಅವಾಗ ಆ ಶರ್ಯಾತಿ ಮಹಾರಾಜ ತಿರುಗಾಡ್ಕೋತ ಬರ್ತಾನ, ಏನಾಗಿತ್ತು ನೋಡ್ಕೊತ ಬರ್ತಾನೋ. ಅವಾಗ ಆ ಹುತ್ತದಿಂದ ಧಾರಾಕಾರವಾಗಿ ನೀರು ರಕ್ತ ಸುರಿತಿರ್ತೈತೆ. ಅವರ ಆಳುಗಳು ಹೇಳ್ತಾನ, ಈ ಹುತ್ತನ ಒಡಿರಿ ಅಂತ. ಹುತ್ತು ಬಂದು ನೋಡ್ತಾರೋ, ಚವನ ಮಹರ್ಷಿಗಳು ತಪಸ್ಸು ಕೂತಿದ್ದಾರೆ. ಚವನ ಮಹರ್ಷಿಗಳ ಕಣ್ಣು ಹೊಯ್ತಿದ್ದು ಸುಕನ್ಯಾ ತಿಳಿಯಲಾರದೆ ಆ ಕಣ್ಣುಗಳಿಗೆ ಚುಚ್ಚಿ ರಕ್ತವನ್ನು ಬರಿಸಿದ್ರು. ಶರ್ಯಾತಿ ಮಹಾರಾಜ ಕ್ಷಮೆ ಬೇಡ್ತಾನ, ಪೂಜ್ಯರೇ, ಮಹಾತ್ಮರೇ, ಬಹುಶಃ ನಮ್ಮಿಂದ ತಪ್ಪಾಗೈತಿ, ನಮ್ಮನ್ನು ಕ್ಷಮ ಮಾಡ್ರಿ. ಅವಾಗ ಸುಕನ್ಯಾ ಕೇಳ್ತಾರ, ನೀ ಮಾಡಿದೆ ಅಂತ. ಹೌದಪ್ಪ, ನನಗೆ ಗೊತ್ತಾಗ್ಲಿಲ್ಲ, ಏನೋ ಹೊಳೆಯಾತಿತ್ತು, ಕುತೂಹಲಕ್ಕಾಗಿ ನಾನು ಚುಚ್ಚಿ ಬಿಟ್ಟೆ, ನನಗೆ ಗೊತ್ತಿಲ್ಲ ಅನ್ನೋದು. ಅವಾಗ ಕ್ಷಮೆ ಕೇಳ್ಕೊತ ಶರ್ಯಾತಿ ಮಹಾರಾಜ ಚವನ ಮಹರ್ಷಿ ಹತ್ರ, ಮಹರ್ಷಿಗಳೇ, ನನ್ನ ಮಗಳು ಬಹಳ ದೊಡ್ಡ ತಪ್ಪು ಮಾಡಿದಳು, ತಾವು ದಯಮಾಡಿ ಕ್ಷಮ ಮಾಡಿ. ಚವನ ಮಹರ್ಷಿಗಳು ಹೇಳಿದ್ರು, ಹೌದಪ್ಪ, ನಿನ್ನ ಮಗಳು ತಪ್ಪು ಮಾಡಿದಳು, ಕ್ಷಮೆ ಮಾಡ್ಬೋದು. ನಾನು ಜೀವನ ಪರ್ಯಂತ ಎಲ್ಲ ಕುರುಡ, ನನ್ನ ಆಹಾರವನ್ನ ನಾನು ಸಂಗ್ರಹಿಸಿ ಮಾಡ್ಕೊಳ್ಳೋಕೆ ಸಾಧ್ಯ ಇಲ್ಲ, ನಾನು ಜಪ ತಪಾದಿಗಳನ್ನ ಮಾಡಕ್ ಸಾಧ್ಯ ಇಲ್ಲ, ನಿಯಮಗಳನ್ನ ಆಚರಣೆ ಮಾಡ್ಕೊಳ್ಳೋಕೆ ಸಾಧ್ಯ ಇಲ್ಲ. ಏನ್ ಮಾಡ್ಬೇಕು ಗುರುಗಳೇ? ಏನಾದ್ರೂ ಪ್ರಾಯಶ್ಚಿತ್ತ ಇದ್ರೆ ಹೇಳ್ರಿ, ನಮಗೆ ಪಶ್ಚಾತ್ತಾಪ ಆಗೈತಿ, ಪ್ರಾಯಶ್ಚಿತ್ತ ಇದ್ರೆ ಹೇಳ್ರಿ ಅಂತ ಕೇಳ್ಕೊತಾರೋ. ಅವಾಗ ಚವನ ಮಹರ್ಷಿಗಳು ಹೇಳ್ತಾರೆ, ಲಕ್ಷ ಕೊಡ್ಬೇಕು ನೀವು. ಏನಂದ್ರ, ಯಾರು ತಪ್ಪು ಮಾಡಿದಾರೋ, ಯಾರು ಮಾಡಿದಾರೆ ತಪ್ಪ? ಸುಕನ್ಯಾ, ಶರ್ಯಾತಿ ಮಹಾರಾಜರ ಮಗಳು ತಪ್ಪು ಮಾಡಿದಾಳ. ತಪ್ಪು ಮಾಡಿರ್ತಕ್ಕಂಥ ನಿಮ್ಮ ಮಗಳನ್ನ ನನಗೆ ಕೊಟ್ಟು ಮದುವೆ ಮಾಡ್ರಿ, ನನ್ನ ಸೇವೆಯನ್ನ ಆಕೆ ಮಾಡ್ಲಿ ಅಂತ ಬಿಟ್ರು. ಗುರುವಿನ ಮಾತು, ಗುರುವಿನ ಮಾತು ನುಂಗಂಗಿಲ್ಲ, ಉಗುಳಂಗಿಲ್ಲ. ಮಹಾತ್ಮರ ಮಾತು ಕಡೆಗಣಿಸಲೂ ಬಾರದು, ಸ್ವೀಕರಿಸಲೂ ಬಾರದು. ಇಬ್ಬಂದಿತನ ಸಂದಿಗ್ಧದಲ್ಲಿ ಸಿಗ್ತಾನ ಶರ್ಯಾತಿ ಮಹಾರಾಜ. ಅವಾಗ ಒತ್ತಾಡಿದ, ಆದ್ರೂ ಅನಿವಾರ್ಯ. ಅವಾಗ ಸುಕನ್ಯಾ ಹೇಳ್ತಾಳ, ಸಣ್ಣ ಮಗಳು, 11 ವರ್ಷದ ಮಗಳನ್ನ ಈ ಮುಪ್ಪಾದ ಮುದುಕ, ಎಲುವೆಲ್ಲ ಗೂಡು ಸೇರಿರ್ತಕ್ಕಂಥದ್ದು, ಎಲುವಿನ ಗೂಡು ಕಾಣ್ತಕ್ಕಂತಹ ಚವನ ಮಹರ್ಷಿ, ಅವನಿಗೆ ಕೊಟ್ಟು ಮದುವೆ ಮಾಡ್ತಕ್ಕಂಥ ದುರ್ಗತಿ ಬಂದು ಬಿಟ್ಟಲ್ಲ. ರಾಜ ಏನು, ಇವಳು ರಾಜಪುತ್ರಿ, ಹೆಂಗ್ ಮಾಡ್ಬೇಕಂತ ಚವಣ ಅನ್ನೋದು ಹೆಸರು ಯಾವ್ದು ಕೇಳಿದ್ರಲ್ಲ? ಅದ್ರ ಹೆಸರ ಮೇಲೆ ಒಂದು ಔಷಧಿ ಐತಿ ನೋಡ್ರಿ, ನೆನಪು ಮಾಡ್ತೇನೆ ನಿಮಗೆ. ಏನೈತ್ರಿ? ಏನ್ರಿ? ಚವನಪ್ರಾಶ್. ಅದಕ್ಕಂತ ಸಂಬಂಧ ಐತಿ ಗೊತ್ತಿಲ್ಲ. ಚವನಪ್ರಾಶ್ ಅಂತ ಒಂದು ಔಷಧಿ ಐತಿ ನೋಡ್ರಿ. ಚವನರು ಹೇಳಿದ್ರು, ಆ ನಿನ್ನ ಮಗಳನ್ನ ಕೊಟ್ಟು ಮದುವೆ ಮಾಡಿದಾಗ ಮಹಾರಾಜ ಒಂಚೂರು ಹಿಂದೂ ನೋಡ್ತಿದ್ದ. ಸುಮ್ಮನೆ ಹೇಳ್ತಾಳು, ಅಪ್ಪ ನಾನೇ ತಪ್ಪು ಮಾಡಿದನು, ನಾನು ಈ ಋಷಿ ಮುನಿಗಳನ್ನ ಮದುವೆ ಮಾಡ್ಕೋತೀನಿ, ಅದಕ್ಕ ಇಂಥ ಮಹಾತ್ಮರ ಸೇವೆ ಮಾಡೋ ಭಾಗ್ಯ ಇನ್ಯಾರು ಸಿಗ್ತೈತಿ, ನಾ ಸೇವೆ ಮಾಡ್ತೇನೆ ಅಪ್ಪ, ನಾ ಮದುವೆ ಮಾಡ್ಕೊಂತೀನಿ.
ಇದೀಗ ಇಂದಿನ ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ಆಗಮಿಸಿದಂತಹ ಶಿಗ್ಗಾಂವ ತಾಲೂಕು ಸಿವಿಲ್ ಗುತ್ತಿಗೆದಾರ ಸಂಘದ ಅಧ್ಯಕ್ಷರು ಹಾಗೂ ಭಾರತ್ ಸೇವಾ ಸಂಸ್ಥೆಯ ಅಧ್ಯಕ್ಷರಾದಂತಹ ಶ್ರೀಯುತ ಶ್ರೀಕಾಂತ್ ಗೌಡ ಗುಂಡಿಗೌಡರವರು ಕಾರ್ಯಕ್ರಮವನ್ನು ಉದ್ದೇಶಿಸಿ ತಮ್ಮ ಹಿತನುಡಿಗಳನ್ನು ಆಡಲಿದ್ದಾರೆ.
ಹೊನ್ನಳ್ಳಿ ಗ್ರಾಮದ ಗ್ರಾಮದೇವತೆಯ ಪಾದಗಳಲ್ಲಿ ನನ್ನ ನಮಸ್ಕಾರವನ್ನು ಸಲ್ಲಿಸಿ, ಈ ಒಂದು ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ವಹಿಸಿರುವಂತಹ ಗಂಜಿಗಟ್ಟಿ ಮಠದ ಪರಮ ಪೂಜ್ಯ ಡಾಕ್ಟರ್ ವೈದ್ಯನಾಥ್ ಶಿವಲಿಂಗೇಶ್ವರ ಶಿವಾಚಾರ್ಯ ಮಹಾಸ್ವಾಮಿಗಳ ಪಾದಗಳಿಗೆ ಭಕ್ತಿಪೂರ್ವಕವಾಗಿ ನಮಸ್ಕರಿಸಿ, ಪ್ರವಚನವನ್ನು ಮಾಡುತ್ತಿರುವಂತಹ ಪೂಜ್ಯರಿಗೂ ಕೂಡ ನನ್ನ ನಮಸ್ಕಾರವನ್ನು ಸಲ್ಲಿಸಿ, ಸಂಗೀತ ಮತ್ತು ತಬಲಾ ಸೇವೆ ಮಾಡುತ್ತಿರುವಂತವರಿಗೂ ಕೂಡ ನನ್ನ ನಮಸ್ಕಾರವನ್ನು ಸಲ್ಲಿಸಿ, ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿರುವಂತಹ ಹೊನ್ನಳ್ಳಿ ಗ್ರಾಮ ಪಂಚಾಯತಿಯ ಮಾಜಿ ಅಧ್ಯಕ್ಷರಾಗಿರುವಂತಹ ಸಂಗಮೇಶ್ ದೊಡ್ಡಮನಿಯವರೇ, ಹಿರಿಯರಾಗಿರುವಂತಹ ಸುಭಾಷ್ ಅವರೇ, ಹಾಗೂ ಮಾಜಿ ಅಧ್ಯಕ್ಷರಾಗಿರುವಂತಹ ಈಶ್ವರ ಪಾಟೀಲ್ ಅವರೇ, ಹಾಗೂ ನಮ್ಮ ನ್ಯಾಯವಾದಿಗಳಾಗಿರುವಂತಹ ರಮೇಶ್ ಅವರೇ, ಹಾಗೂ ನಮ್ಮ ಹಿರಿಯರ ಎಲ್ಲ ಹಿರಿಯರೇ, ಹಾಗೂ ಎಲ್ಲ ಗ್ರಾಮ ಪಂಚಾಯತಿ.